ಸ್ನೇಹಿತರೆ ನಮಸ್ಕಾರ. ಒಬ್ಬ ಸಾಮಾನ್ಯ ಹುಡುಗ, ಒಬ್ಬ ಹಳ್ಳಿಯ ಹುಡುಗ, ಜೊತೆಗೆ ದೊಡ್ಡ ಕನಸುಗಳನ್ನು ಹೊತ್ತಂತ ಹುಡುಗ, ಒಂದು ಕಾಲದಲ್ಲಿ ಬಿಸ್ಲೇರಿ ಮಾರುತ್ತಿದ್ದಂಥ ಹುಡುಗ ಇವತ್ತು ಡಿವೈನ್ ಸ್ಟಾರ್ ಆಗಿ ಬೆಳೆದು ಬಿಟ್ಟ. ಆ ಹುಡುಗ ಬೇರೆ ಯಾರಲ್ಲ, ಅದೇ ರಿಷಬ್ ಶೆಟ್ಟಿ. ಹೌದು, ಕನ್ನಡದ ಕಣ್ಮಣಿಯಾಗಿ ಕನ್ನಡ ಚಿತ್ರರಂಗವನ್ನು ಇನ್ನೊಂದು ಹಂತಕ್ಕೆ ಕರ್ಕೊಂಡು ಹೋಗಿ, ಜೊತೆಗೆ ಇವತ್ತು ರಾಷ್ಟ್ರ ಪ್ರಶಸ್ತಿ ಅಂತ ಪ್ರಶಸ್ತಿಯನ್ನೇ ಪಡೆದಂತಹ ಈ ಕುಂದಾಪುರದ ಕುವರನಿಗೆ ಇವತ್ತು ಹೆಮ್ಮೆಯ ಕ್ಷಣಗಳು ಎದುರಾಗ್ತಿದ್ದಾವೆ. ಸ್ಯಾಂಡಲ್ವುಡ್ಗೆ ಹಿರಿಮೆಯನ್ನು ತಂದಂತಹ ಈ ಕಾಂತಾರದ ಕಣ್ಮಣಿಗೆ ಎಲ್ಲ ಕಡೆಯೂ ಕೂಡ ಮೆಚ್ಚುಗೆಯ ಮಹಾಪೂರವೇ ಬರ್ತಿದೆ. ಅದರಲ್ಲೂ ಕೂಡ ಕಾಂತಾರದಂಥ ಸಿನಿಮಾ ಸಕ್ಸಸ್ ಆದಂಥ ಬೆನ್ನಲ್ಲಿ ಪ್ರಧಾನಿಯಂತಹ ಪ್ರಧಾನಿ ಮೋದಿಯೇ ಕರೆದು ಇವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ ಅಂತ ಹೇಳಿದ್ರೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಇನ್ನು ರಜನಿಕಾಂತ್ ಅವರು ಕರೆದು ತಾನು ಧರಿಸ್ತಿದ್ದಂತಹ ಒಂದು ಚಿನ್ನದ ಸರವನ್ನು ಉಡುಗೊರೆಯಾಗಿ ಇದೇ ರಿಷಬ್ ಶೆಟ್ಟಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಬಹುಶಃ ನೀವೇ ಕಲ್ಪನೆ ಮಾಡ್ಕೊಳ್ಳಿ ರಿಷಬ್ ಶೆಟ್ಟಿಯ ಕದರ್ ಯಾವ ರೀತಿ ಇದೆ ಅಂತೇಳಿ. ಇಡೀ ಸ್ಯಾಂಡಲ್ವುಡ್ಗೆ ಅತ್ತ, ಇಡೀ ಸ್ಯಾಂಡಲ್ವುಡ್ನತ್ತ ಅಥವಾ ಈ ರಿಷಬ್ ಶೆಟ್ಟಿ ಅತ್ತ ಕನ್ನಡ ಚಿತ್ರರಂಗವೇ ತಿರುಗಿ ನೋಡುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಂತಾರ ಅನ್ನುವಂಥ ಸಿನಿಮಾ ಹೆಸರು ಮಾಡುತ್ತೆ, ಇವತ್ತು ನ್ಯಾಷನಲ್ ಅವಾರ್ಡನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ಅದೆಲ್ಲದಕ್ಕೂ ಕೂಡ ಕಾರಣವಾಗಿದ್ದು ರಿಷಬ್ ಶೆಟ್ಟಿಯ ಅದೊಂದು ನಂಬರ್ ಅನ್ನೋದನ್ನು ನಾವೆಲ್ಲರೂ ಕೂಡ ಆಬ್ವಿಯಸ್ಲಿ ನಂಬಲೇಬೇಕು. ಯಾಕಂತ ಹೇಳಿದ್ರೆ ಯಶಸ್ಸಿನ ಹಿಂದೆ ಈ ರಿಷಬ್ ಶೆಟ್ಟಿಯ ತಂದೆಯ ಅದೊಂದು ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರ ಭಾರಿ ದೊಡ್ಡ ಕೆಲಸವನ್ನು ಮಾಡಿದೆ. ಯಾಕೆಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಹುಡುಗ ಇವತ್ತು ಈ ಹಂತಕ್ಕೆ ಬರೋದಕ್ಕೆ, ಈ ಯಶಸ್ಸಿನ ಸೂತ್ರಕ್ಕೆ ಪ್ರಮುಖವಾದಂಥ ಕಾರಣ ಇವರ ತಂದೆಯ ಆ ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರ. ಹಾಗಾದರೆ ಏನದು ರಹಸ್ಯ? ರಿಷಬ್ ಶೆಟ್ಟಿಯ ಬದುಕನ್ನು ಬದಲಾಯಿಸಿದಂತಹ ಆ ಸಂಖ್ಯಾಶಾಸ್ತ್ರ ಏನು? ಸ್ವತಃ ಇವರ ತಂದೆ ಹೇಳಿದಂತೆಯೇ ಇವತ್ತು ರಿಷಬ್ ಶೆಟ್ಟಿಯ ಯೋಗವೇ ಬದಲಾಗಿ ಹೋಗಿದ್ದು ಹೇಗೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಡೀ ದೇಶ ಈಗ ನಮ್ಮ ಸ್ಯಾಂಡಲ್ವುಡ್ನ ಅತ್ತ ಮತ್ತೊಮ್ಮೆ ತಿರುಗಿ ನೋಡುವಂತಾಗಿದೆ. ಎಲ್ಲರೂ ಕೂಡ ಸ್ಯಾಂಡಲ್ವುಡ್ ಬಗ್ಗೆ ಈಗ ಚಪ್ಪಾಳೆ ತಟ್ಟಿ ಮಾತನಾಡುವಂತಾಗಿದೆ. ಇದಕ್ಕೆ ಕಾರಣ ಕಾಂತಾರ ಸಿನಿಮಾದ ಅದ್ಭುತವಾದಂಥ ಸಕ್ಸಸ್ ಮತ್ತು ಅದರ ಬೆನ್ನಲ್ಲೇ ಕಾಂತಾರಕ್ಕೆ ಇವತ್ತಿಗೂ ಕೂಡ ಸಿಗ್ತಿರುವಂಥ ಜನಮನ್ನಣೆ ಮತ್ತು ಪ್ರಶಸ್ತಿಗಳು. ಹೌದು, ರಿಷಬ್ ಶೆಟ್ಟಿಗೆ ಈಗಾಗಲೇ ರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ. ಯಾವುದಕ್ಕೆ? ಕಾಂತಾರದಲ್ಲಿನ ಅದ್ಭುತವಾದಂಥ ಅಭಿನಯಕ್ಕೆ. ಘಟಾನುಘಟಿ ನಾಯಕರುಗಳನ್ನೇ ಮೀರಿಸಿ ರಿಷಬ್ ಶೆಟ್ಟಿ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಯಶಸ್ಸು ರಿಷಬ್ಗೆ ರಾತ್ರೋರಾತ್ರಿ ಸಿಕ್ಕಿರೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂತ ಹೇಳಿದ್ರೆ ಈ ಯಶಸ್ಸು ರಿಷಬ್ಗೆ ರಾತ್ರೋರಾತ್ರಿ ಸಿಕ್ಕಿರೋದಲ್ಲ, ರಾತ್ರಿಯಾಗಿ ಬೆಳಗ್ಗೆ ಆಗೋದ್ರೊಳಗೆ ಕೂಡ ಸಿಕ್ಕಿದಲ್ಲ. ಈ ಯಶಸ್ಸಿನ ಹಿಂದೆ ರಿಷಬ್ ಶೆಟ್ಟಿ ಸಾಕಷ್ಟು ಶ್ರಮವನ್ನು ಹಾಕಿದ್ದಾರೆ, ಸಾಕಷ್ಟು ಬೆವರನ್ನು ಸುರಿಸಿದ್ದಾರೆ, ಸಾಕಷ್ಟು ಕಷ್ಟಗಳನ್ನು ಕೂಡ ನೋಡಿದ್ದಾರೆ, ಎಲ್ಲ ರೀತಿಯಾದಂಥ ಜೀವನವನ್ನು ಕೂಡ ಎದುರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಹೊಟ್ಟೆಪಾಡಿಗಾಗಿ ಮಿನರಲ್ ವಾಟರ್ ಸಪ್ಲೈ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಂಥ ರಿಷಬ್ ಶೆಟ್ಟಿ ರಾತ್ರಿ ಸರಿಯಾಗಿ ನಿದ್ರೆ ಇಲ್ಲದೆ ನೀರಿನ ಕ್ಯಾನ್ಗಳನ್ನು ಡೆಲಿವರಿ ಮಾಡ್ತಾ ಇದ್ರು. ಸಿನಿಮಾದ ಕನಸು ಚೂರೂ ಕೂಡ ಕಮ್ಮರಕ್ಕೆ ಬಿಡದೆ ಎಲ್ಲವನ್ನೂ ಕೂಡ ಎದುರಿಸಿ ನಾನೇನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಠವನ್ನು ತೊಟ್ಟಿದ್ರು. ಆದರೆ ಇವತ್ತು ಇಡೀ ದೇಶವೇ ತಿರುಗಿ ನೋಡುವಂತೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಹಠವನ್ನು ತೊಟ್ಟಂಥ ಈ ಯುವಕನಿಗೆ ಆತನ ಜೀವನವನ್ನು ಬದಲಾಯಿಸಿದ್ದು ಅದೊಂದು ಸಂಖ್ಯಾಶಾಸ್ತ್ರ ಅನ್ನೋದು ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಹೌದು, ಇಡೀ ದೇಶವೇ ತಿರುಗಿ ನೋಡುವಂತೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಠ ತೊಟ್ಟಿದ್ದಾತ ಈ ರಿಷಬ್ ಶೆಟ್ಟಿ. ಹಲವು ಅವಮಾನಗಳು, ಕೆಲವು ಈ ಬೇರೆ ಬೇರೆಯಾದಂಥ ಚುಚ್ಚು ಮಾತುಗಳು ಎಲ್ಲವನ್ನು ಕೂಡ ಎದುರಿಸಬೇಕಾದಂಥ ಪರಿಸ್ಥಿತಿ ಬಂತು. ಈ ಎಲ್ಲ ಅವಮಾನಗಳನ್ನು ಮೆಟ್ಟಿ ನಿಂತು ಸ್ಯಾಂಡಲ್ವುಡ್ನಲ್ಲಿ ಡಿವೈನ್ ಸ್ಟಾರ್ ಆಗಿ ಬೆಳೆದಿರುವಂಥ ರಿಷಬ್ ಶೆಟ್ಟಿ ಅವರ ಶ್ರಮಕ್ಕೆ, ಪ್ರತಿಭೆಗೆ ಬೆಲೆ ಸಿಕ್ಕಿದೆ. ಅವತ್ತು ಅನುಭವಿಸಿದಂಥ ನೋವುಗಳಿಗೆ, ಕಷ್ಟಗಳಿಗೆ, ಸಾಲು ಸಾಲು ಅವಮಾನಗಳಿಗೆ ಎಲ್ಲದಕ್ಕೂ ಕೂಡ ಈಗ ಪುಟಿದೆದ್ದು ತಿರುಗೇಟು ನೀಡುವಂತಹ ಪ್ರಶಸ್ತಿಯನ್ನ ರಿಷಬ್ ಶೆಟ್ಟಿ ಪಡೆದುಕೊಂಡಿದ್ದಾರೆ. ಅವತ್ತು ಕಾಲೆಳೆದವರು, ಅವತ್ತು ರಿಷಬ್ ಶೆಟ್ಟಿಯ ಬಗ್ಗೆ ಹಿಂದಿನಿಂದ ಮಾತನಾಡಿದವರು, ರಿಷಬ್ ಶೆಟ್ಟಿ ಹಾಗೆ ಹೀಗೆ ಎಂದವರು ಎಲ್ಲರೂ ಕೂಡ ಇವತ್ತು ಚಪ್ಪಾಳೆ ಹೊಡೆಯುವಂತಾಗಿದೆ. 2022ರಲ್ಲಿ ಬಿಡುಗಡೆಯಾದಂಥ ಕಾಂತಾರ ಸಿನಿಮಾವನ್ನು ನೋಡಿ ಮೆಚ್ಚದೆ ಇರೋರೇ ಇಲ್ಲ. ದೇಶ ವಿದೇಶಗಳಲ್ಲೂ ಕೂಡ ಅಬ್ಬರದ ಅಲೆಯನ್ನು ಎಬ್ಬಿಸಿದಂಥ ಕಾಂತಾರ ಚಿತ್ರದ ಕತೆ ಹಾಗೂ ಮೈಜುಮ್ ಎನ್ನಿಸುವಂಥ ಕ್ಲೈಮ್ಯಾಕ್ಸು ಬೇರೆ ಇಂಡಸ್ಟ್ರಿಗಳ ದಿಗ್ಗಜ ನಟ, ನಿರ್ದೇಶಕರು ಪ್ರತಿಯೊಬ್ಬರು ಕೂಡ ಶಾಕ್ ಆಗುವಂತೆ ಮಾಡಿತ್ತು. ರಿಷಬ್ ಮೈ ಮೇಲೆ ಬರುವಂಥ panjurli ದೈವದ ನಟನೆ ಕಂಡು ಇದು ನಿಜಕ್ಕೂ ಕೂಡ ಮೈ ಜುಮ್ ಎನ್ನಿಸುವಂಥ ದೃಶ್ಯ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಚಪ್ಪಾಳೆ ಶಿಳ್ಳೆಗಳ ಸುರಿಮಳೆಯನ್ನು ಸುರಿಸಿದ್ರು. ಸಿನಿಮಾವನ್ನು ನೋಡಿ ಹೊರಬಂದಂತಹ ಬಹುತೇಕರು ಕಾಂತಾರಕ್ಕೆ ರಾಷ್ಟ್ರ ಪ್ರಶಸ್ತಿ ನೀಡಬೇಕು ಅನ್ನುವಂಥ ಅಭಿಪ್ರಾಯಗಳನ್ನು ಅವತ್ತೇ ವ್ಯಕ್ತಪಡಿಸಿದ್ರು. ಅಂಥವರ ಅಭಿಪ್ರಾಯಗಳು, ಆಸೆಗಳು ಈಗ ನನಸಾಗಿದೆ. ರಿಷಬ್ ಶೆಟ್ಟಿಗೆ 70ನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ನ ಬೆಸ್ಟ್ ಆಕ್ಟರ್ ಪ್ರಶಸ್ತಿ ಒಲಿದು ಬಂದಿದೆ. ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮುಡಿಗೆ ಮತ್ತೊಂದು ದೊಡ್ಡ ಗರಿ ಸಿಕ್ಕಿದಂತಾಗಿದೆ, ದಕ್ಕಿದಂತಾಗಿದೆ. ದೇಶಕ್ಕೆ ಬೆಸ್ಟ್ ಆಕ್ಟರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆಯೋದು ಅಂದರೆ ಸಾಮಾನ್ಯ ಸಾಧನೆ ಅಲ್ವೇ ಅಲ್ಲ. ಅಂತಾರಾಷ್ಟ್ರೀಯ ಮಟ್ಟದ ಟಾಪ್ ಮೋಸ್ಟ್ ಅವಾರ್ಡ್ ಎನಿಸಿಕೊಂಡಿರುವಂಥ ಆಸ್ಕರ್ಗೆ ಅದೆಷ್ಟು ಪ್ರಾಮುಖ್ಯತೆ ಇದೆಯೋ, ಅದನ್ನು ಪಡೆಯೋದೇ ಅದೆಷ್ಟು ಕಷ್ಟವೋ, ಸೇಮ್ ಹಾಗೆಯೇ ರಾಷ್ಟ್ರಮಟ್ಟದಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆಯೋದು ಕೂಡ. ಕಾರಣ ಏನು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಸಾಕಷ್ಟು ಜನ ದಿಗ್ಗಜ ನಟರ ನಡುವೆ ಈ ಪ್ರಶಸ್ತಿಯನ್ನು ಪಡೆಯೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಹೀಗಾಗಿ ಪ್ರತಿಯೊಬ್ಬ ನಟನಿಗೂ ರಾಷ್ಟ್ರೀಯ ಪ್ರಶಸ್ತಿ ಪಡಿಬೇಕು ಅನ್ನುವಂಥ ಆಸೆ ಇದ್ದೇ ಇರ್ತದೆ. ಇಲ್ಲಿ ಘಟಾನುಘಟಿ ನಾಯಕರು ರೇಸ್ನಲ್ಲಿ ಇರ್ತಾರೆ. ವಿವಿಧ ಭಾಷೆಗಳ ಸಾಕಷ್ಟು ಪ್ರತಿಭಾವಂತ ಕಥೆಗಳಿರ್ತವೆ. ಅದೆಲ್ಲವನ್ನು ಕೂಡ ಹಿಂದಿಕ್ಕಿ ರಾಷ್ಟ್ರ ಪ್ರಶಸ್ತಿ ಪಡೆಯೋದು ಅಂದರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಕರ್ನಾಟಕದಲ್ಲಿ ಈವರೆಗೆ 3 ನಾಯಕ ನಟರು ಮಾತ್ರ ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ನಟ ಅನ್ನುವಂಥ ಬಿರುದನ್ನು ಪಡೆದಿದ್ದಾರೆ. 75ರಲ್ಲಿ ಚೋಮನದುಡಿ ಸಿನಿಮಾದಲ್ಲಿನ ಅಭಿನಯಕ್ಕಾಗಿ MV ವಾಸುದೇವರಾವ್ಗೆ ಸಿಕ್ಕಿದ್ರೆ, 1986ರಲ್ಲಿ ತವರನ ಕತೆ ಸಿನಿಮಾದಲ್ಲಿ ಅಭಿನಯಕ್ಕಾಗಿ ಚಾರು ವಾಸನ್ಗೆ, 2014ರಲ್ಲಿ ನಾನು ಅವನಲ್ಲ ಅವಳು ಸಿನಿಮಾದಲ್ಲಿ ಅಭಿನಯಕ್ಕಾಗಿ ಸಂಚಾರಿ ವಿಜಯ್ಗೆ ಬೆಸ್ಟ್ ಆಕ್ಟರ್ ಪ್ರಶಸ್ತಿ ಸಿಕ್ಕಿತು. ಇದೀಗ ಕನ್ನಡಿಗರಾದಂತಹ ರಿಷಬ್ ಶೆಟ್ಟಿಗೆ ಕಾಂತಾರದಲ್ಲಿನ ಅದ್ಭುತ ಅಭಿನಯಕ್ಕಾಗಿ ಅತ್ಯುತ್ತಮ ನಟ ಪ್ರಶಸ್ತಿ ಒಲಿದು ಬಂದಿದೆ. ಈ ಮೂಲಕ ಇಂತಹ ಉನ್ನತ ಪ್ರಶಸ್ತಿಯನ್ನು ಪಡೆದ ನಾಲ್ಕನೇರಾಗಿದ್ದಾರೆ ರಿಷಬ್ ಶೆಟ್ಟಿ. ಸಿನಿಮಾ ಬಿಡುಗಡೆ ಆಗೋ ಸಮಯದಲ್ಲೇ ಕಾಂತಾರ ಸಿನಿಮಾವನ್ನು ರಿಷಬ್ ಶೆಟ್ಟಿ ದೈವ ನರ್ತಕರು ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಿಸಿದ್ರು. ಇದೀಗ ಪ್ರಶಸ್ತಿ ಸಿಗ್ತಾ ಇದ್ದಂತೆ ರಿಷಬ್ ಮತ್ತೊಮ್ಮೆ ನಗುವಿನ ಒಡೆಯನಿಗೆ ನೆನೆದು ಈ ಪ್ರಶಸ್ತಿಯನ್ನು ಒಪ್ಪಿಸಿದ್ದಾರೆ. ದಿವಂಗತ ಪುನೀತ್ ರಾಜ್ಕುಮಾರ್ಗೆ ಈ ಪ್ರಶಸ್ತಿ ಅರ್ಪಿಸಿರುವಂಥ ರಿಷಬ್ ದೈವಕ್ಕೂ ಕೂಡ ಸಮರ್ಪಣೆಯನ್ನು ಮಾಡಿದ್ದಾರೆ.
ಇನ್ನು ವಿಶೇಷ ಮತ್ತು ವಿಚಿತ್ರ ಏನು ಅಂತ ಹೇಳಿದ್ರೆ, ಕಾಕತಾಳೀಯವೋ ಅಥವಾ ಸಂಖ್ಯಾಶಾಸ್ತ್ರದ ರಹಸ್ಯವೋ ಗೊತ್ತಿಲ್ಲ, ರಿಷಬ್ ಶೆಟ್ಟಿಯ ಈ ಸಕ್ಸಸ್ ಹಿಂದೆ ನಂಬರ್ 7 ಅನ್ನೋದು ಅದ್ಭುತವಾದಂಥ ಶಕ್ತಿ ಕೆಲಸ ಮಾಡ್ತಿದೆ ಅಂತೇಳಿ ಸ್ವತಃ ಅವರ ತಂದೆಯೇ ಹೇಳಿದ್ರು ಕೂಡ ರಿಷಬ್ ಶೆಟ್ಟಿಯವರು ಕೂಡ ಇದನ್ನು ಒಪ್ತಾರೆ. ಯಾಕಂತ ಹೇಳಿದ್ರೆ ರಿಷಬ್ ಶೆಟ್ಟಿಯವರ ಲಕ್ಕಿ ನಂಬರ್ 7 ಅಂತೆ. ಜೊತೆಗೆ ಅವರು ಹುಟ್ಟಿದ ದಿನಾಂಕ, ಹುಟ್ಟಿದ ಟೈಮ್ ಎಲ್ಲವೂ ಕೂಡ 7 ಆಗಿದೆ. ಅಷ್ಟೇ ಅಲ್ಲ, ರಿಷಬ್ಗೆ ಸಿಕ್ಕಿರುವಂಥ ಈ ನ್ಯಾಷನಲ್ ಅವಾರ್ಡ್ಗೆ ಆವೃತ್ತಿ ಕೂಡ 70, ಅದರಲ್ಲೂ ಕೂಡ ನಂಬರ್ 7 ರಾರಾಜಿಸ್ತಾ ಇದೆ. ರಿಷಬ್ ಶೆಟ್ಟಿಗೆ ಲಕ್ಕಿ ನಂಬರ್ 7 ಅನ್ನೋದನ್ನು ಖುದ್ದು ಅವರ ಸ್ನೇಹಿತರು, ಅವರ ತಂದೆ ತಾಯಿ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಈ ಸಿನಿಮಾ ಕ್ಷೇತ್ರದಲ್ಲಿ ರಿಷಬ್ ಶೆಟ್ಟಿ ಏಕಾಏಕಿ ಸ್ಟಾರ್ ನಟರಾದವರಲ್ಲ, ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ಬೆವರು ಸುರಿಸಿದ್ದಾರೆ, ಹಗಲು ರಾತ್ರಿ ನಿದ್ದೆಯನ್ನ ಬಿಟ್ಟಿದ್ದಾರೆ. ಅದರ ಫಲವಾಗಿ ಇವತ್ತು ರಾಷ್ಟ್ರ ಪ್ರಶಸ್ತಿ ಒಲಿದು ಬಂದಿದೆ. ರಿಷಬ್ಗೆ ಜೀವನದಲ್ಲಿ ದೊಡ್ಡ ಮಟ್ಟದ ಏಳಿಗೆ ಅನ್ನೋದು ಶುರುವಾಗಿದ್ದು 2021ರ ನಂತರ. ಆ ಯಶಸ್ಸಿಗೆ ಕಾರಣ ಏನು ಅಂತ ಹೇಳಿದ್ರೆ ಇವರಿಗೆ ಇರುವಂತಹ ಗಜಕೇಸರಿ ಯೋಗ ಅಂತೇಳಿ ರಿಷಬ್ ಶೆಟ್ಟಿಯವರ ತಂದೆ ಹೇಳ್ತಾರೆ. ಅಲ್ಲದೆ ತಮ್ಮ ಮಗನಿಗೆ ಇನ್ನೂ 16 ವರ್ಷ ಗಜಕೇಸರಿ ಯೋಗ ಇದೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅಲ್ಲದೆ ರಿಷಬ್ ಶೆಟ್ಟಿಯವರು ಈ ಹಂತಕ್ಕೆ ಬರೋದಕ್ಕೆ ಕಾರಣ ಅವರ ಆ ಗಜಕೇಸರಿ ಯೋಗ ಅನ್ನೋದನ್ನು ಸ್ವತಃ ಅವರ ತಂದೆಯೇ ಹೇಳ್ತಾರೆ. ಇನ್ನು ಈ 7 ನಂಬರ್ ಇದೆಯಲ್ಲ, ಈ 7 ನಂಬರ್ ರಿಷಬ್ ಶೆಟ್ಟಿಯವರ ಬಾಳನ್ನೇ ಬದಲಾಯಿಸಿತು ಅಂತಲೂ ಕೂಡ ಹೇಳ್ತಾರೆ. ಹೆಸರನ್ನ ಬದಲಾವಣೆ ಮಾಡಿಸಿದ್ದು ಕೂಡ ಇದೇ ಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ. ಇವರ ತಂದೆ ಯಾರೋ ರಿಷಬ್ ಶೆಟ್ಟಿಯ ತಂದೆಯೇ ವಿಲ್ಸನ್ ಗಾರ್ಡನ್ನಲ್ಲಿ ಈ ರೀತಿಯಾದಂಥ ಸಂಖ್ಯಾಶಾಸ್ತ್ರದ ಮೇಲೆ ಜ್ಯೋತಿಷ್ಯವನ್ನು ಹೇಳ್ತಾ ಇದ್ರಂತೆ. ಹೆಸರುಗಳನ್ನು ಬದಲಾವಣೆ ಮಾಡೋದಕ್ಕೆ ಸಲಹೆಯನ್ನು ಕೊಡ್ತಾ ಇದ್ರಂತೆ. ಅದೇ ರೀತಿ ರಿಷಬ್ ಶೆಟ್ಟಿಯ ಹೆಸರನ್ನು ಕೂಡ ಬದಲಾವಣೆ ಮಾಡ್ತಾರೆ. ಯಾವಾಗ ರಿಷಬ್ ಶೆಟ್ಟಿಯ ಹೆಸರನ್ನು ಬದಲಾವಣೆ ಮಾಡ್ತಾರೋ ಅಥವಾ ರಿಷಬ್ ಶೆಟ್ಟಿಗೆ ಈ ಹೆಸರನ್ನ ಇಟ್ಕೊ ಅಂತೇಳಿ ಸೂಚನೆಯನ್ನು ಕೊಡ್ತಾರೋ ಅದಾದ ಬಳಿಕ ರಿಷಬ್ ಶೆಟ್ಟಿಯ ಬದುಕೆ ಬದಲಾಗ್ತಾ ಹೋಗುತ್ತೆ. ಮೊದಮೊದಲು ಏನನ್ನೂ ಕೂಡ ನಂಬದಂಥ ರಿಷಬ್ ಶೆಟ್ಟಿ ನಂತರ ಎಲ್ಲವನ್ನೂ ಕೂಡ ನಂಬೋಕೆ ಶುರು ಮಾಡ್ತಾರೆ. ಇವತ್ತಿಗೆ ಬದುಕನ್ನ ತುಂಬಾ ಪ್ರೀತಿಸ್ತಿದ್ದಾರೆ, ದೈವವನ್ನ ಆರಾಧಿಸ್ತಿದ್ದಾರೆ, ದೇವರನ್ನ ಪೂಜಿಸ್ತಿದ್ದಾರೆ. ಇವೆಲ್ಲದಕ್ಕೂ ಕೂಡ ಕಾರಣವಾಗಿದ್ದು ರಿಷಬ್ ಶೆಟ್ಟಿಯ ಆ ನಂಬರ್ ರಹಸ್ಯ ಅನ್ನೋದನ್ನ ಸ್ವತಃ ಅವರ ತಂದೆ ಕೂಡ ಹೇಳ್ತಾರೆ. ರಿಷಬ್ ಶೆಟ್ಟಿ ಕೂಡ ಇದನ್ನು ಒಪ್ಪಿಕೊಳ್ತಾರೆ. ರಿಷಬ್ ಶೆಟ್ಟಿ ಅಂತ ಹೇಳಿ ಒಬ್ಬ ಅದ್ಭುತವಾದಂಥ ನಟ, ಅದ್ಭುತವಾದಂತಹ ಸಿನಿಮಾ ಕಲೆಗಾರ ಕನ್ನಡಕ್ಕೆ ಸಿಕ್ಕಿರೋದು ಪುಣ್ಯ ಮತ್ತು ಭಾಗ್ಯನೂ ಕೂಡ. ಇಂತಹ ಕಲಾವಿದನಿಂದ ಇನ್ನಷ್ಟು ಪ್ರಶಸ್ತಿಗಳು ಕನ್ನಡಕ್ಕೆ ಒಲಿದು ಬರಲಿ, ಕನ್ನಡ ಇನ್ನಷ್ಟು ಎತ್ತರಕ್ಕೆ ಹಾರಲಿ, ಸ್ಯಾಂಡಲ್ವುಡ್ನ ಪ್ರಖ್ಯಾತಿ ಇನ್ನಷ್ಟು ಜಗದ್ವಿಖ್ಯಾತಿಗೊಳ್ಳಲಿ ಅನ್ನೋದು ಎಲ್ಲರ ಆಶಯ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ರಿಷಬ್ ಶೆಟ್ಟಿಯ ಈ ಸಕ್ಸಸ್ ಮತ್ತು ಈ ನಂಬರ್ 7 ಅನ್ನುವಂಥ ಮ್ಯಾಜಿಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.